ಸಿ ಒ ಡಿ ಒಂದು ಇದರದ್ದು ಒಂದು ಎಂಟು ಜನ ಟರ್ಮಿನೇಷನ್ ಒಂದು ಹೋಗಿದೆ, ಒಂದು ಸರ್ವಿಸ್ ಅವರ್ ಒಂದು ಹೋಗಿದೆ.
ಸ್ನೇಹಿತರೆ ನೋಡಿ, ನಮಸ್ಕಾರ. ಇದು ಕನಕಪುರ ರಸ್ತೆ ತಾತಗುಣಿಯಲ್ಲಿರ್ತಕ್ಕಂಥ H E H E factory sticker factory ನೌಕರರು ಒಂದು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ.
ಸಿ ಒ ಡಿ ಇವಾಗ ಜಸ್ಟ್ ನೆಕ್ಸ್ಟ್ ಬರ್ತಾ ಇದೆ ಲೇಬರ್ ಲೇಬರ್ ಇನ್ಸ್ಪೆಕ್ಟರ್ ಲೇಬರ್ ಇನ್ಸ್ಪೆಕ್ಟರ್ ಹತ್ರ ಅದೇ ಸಿ ಒ ಡಿ ಇದೆ.
ಏನಕ್ಕಪ್ಪ ಅಂದರೆ ಇದ್ದಕ್ಕಿದ್ದಂಗೆ ನೂರ ತೊಂಬತ್ತೇಳು ಜನನ ಕೆಲಸದಿಂದ ತೆಗೆದುಹಾಕಿದ್ದಾರೆ ಕಂಪ್ನಿಯವರು.
ಎಲ್ಲ
ಅದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಸಾಮಾಜಿಕ ಹೋರಾಟಗಾರರಾದ ವಕೀಲರಾದ ನಮ್ಮ ಪುಟ್ಟೇಗೌಡರು ಅವರೇ ಸ್ವತಃ ಬಂದು ಇವತ್ತು ನಾನು ಪರಿಹಾರ ಮಾಡಿಕೊಡ್ತೀನಿ, ಇದು ನಿಮ್ಗೆ ಯಾವ ಯಾವ ಕಾರಣಕ್ಕೂ ಬಿಡೋದಿಲ್ಲ, ಪರಿಹರಿಸ್ಕೊಡ್ತೀನಿ ಅಂತಂದೇಳಿ ಇವತ್ತು ನೌಕರರಿಗೆ ಭರವಸೆ ಕೊಟ್ಟಿದ್ದಾರೆ.
ಏನಂತ ಫೈಲ್ ಮಾಡಿದ್ದಾರೆ? ಅದೇ ನಮಗೆ ಪೇಮೆಂಟ್ ಒಂದು ಸಿ ಒ ಡಿ ಬಂದಿದೆ. ಅದು ಬಿಟ್ಟರೆ ಈಗ ಆವಾಗಲೇ ಇದು ಮೂರು ಕೇಸಿದ್ದು ಒಂದು ಇದರಲ್ಲಿ ಎಂಟು ಜನ ಟರ್ಮಿನೇಷನ್ ಮಾಡಿ ಒಂದು ಕೇಸ್ ಇತ್ತು. ಅದು ಡಿ ಎಲ್ ಸಿನಲ್ಲಿ ಅವ್ರು ಯಾವುದೇ ರಿಸಲ್ವೆನ್ಸ್ ಆಗಿಲ್ಲ. ರೆಡಿಯಾಗಿ ಲೇಬರ್ ಕೋರ್ಟ್ ಇನ್ನೊಂದು ಸರ್ವಿಸ್ ಅವರ್ ಕೊಡಲಿಲ್ಲ ಅಂತ ಶಾಪ್ ವೆಲ್ಡಿಂಗ್ ಮಾಡ್ತೀವಿ.
ಬಂದಿದ್ದರು, ಅವರೇ ಕರೆ ಮಾಡಿ ನಾನು ಬರ್ತೀನಿ ಸಾಹೇಬ್ರೆ ಅಂತಂದು ಹೇಳ್ಬಿಟ್ಟು ಬಂದು ಇವತ್ತು ಎಲ್ಲ ನಾನು ಇದು ಏನಾಗುತ್ತೋ ನಮ್ಮ ಕಡೆಯಿಂದ.
ವೆಲ್ಡಿಂಗ್ ರೆಡಿಯಾಗಿ ನೆಕ್ಸ್ಟ್ ಕೋರ್ಟ್ ಕೊಟ್ಟಿರ್ತೀವಿ.
ಮತ್ತು ಇದು ಈ ಏನು ಕಾರ್ಖಾನೆ ಇದೆಯಲ್ಲ, ಇಲ್ಲಿಗೆಲ್ಲ ನಡೀತಾ ಇದೆ.
ಸಿ ಒ ಡಿದು ಒಂದು ಲಾಸ್ಟ್ ಟೂ ಡೇಸ್ ನಲ್ಲಿ ಈ ಕೋರ್ಟ್ ಬರ್ತಾ ಇದೆ.
ಇಲ್ಲಿ ಗ್ರೀನ್ ಬೆಲ್ಟ್ ಇದು, ಯಾವುದೇ ಕಾರಣಕ್ಕೂ ಇದು ಕಾರ್ಖಾನೆ ಇಲ್ಲಿ ನಡೆಸಂಗಿಲ್ಲ.
ಇನ್ನೊಂದು ಹೊಸ ಸಿ ಒ ಡಿನೂ ಸಹ ಒನ್ ಇಯರ್.
ಇದು ಮತ್ತು ಇಂಡಸ್ಟ್ರಿಯಲ್ ಏರಿಯಾನೂ ಅಲ್ಲ, ಇದು ಇದು ಗ್ರೀನ್ ಬೆಲ್ಟ್ ಇದು. ಯಾಕಂದರೆ ಜಮೀನು ಇರ್ತಕ್ಕಂಥ ಜಾಗದಲ್ಲಿ ಸುಮಾರು ಒಂದು ನೂರ ಐವತ್ತು ಎಕರೆ ಗೋಮಾಳ ಸರ್ಕಾರಿ ಜಾಗದಲ್ಲಿ ಇವರು ಏನು ಮಾಡಿದಾರೆ ಅಂದರೆ, ಇಲ್ಲಿರ್ತ ಗ್ರಾಮ ಪಂಚಾಯತಿ ಅವ್ರನ್ನ, ಜಿಲ್ಲಾ ಪಂಚಾಯತಿ ಅವ್ರನ್ನ ಒಳಗಾಕ್ಯಂದು ಅವ್ರಿಗೆಲ್ಲ ಒಂದು ಎರಡೆರಡು ಮೂರು ಮೂರು ಬಿಸಿಗತ್ತಾಕಿ ಈ ಜಾಗನ ಇಲ್ಲಿ ಕಬಳಿಸ್ಕೊಂಡು ಒತ್ತುವರಿ ಮಾಡ್ಕೊಂಡು ನಮ್ಮ ಕನ್ನಡಿಗರಿಗೆ ಅನ್ಯಾಯ ಮಾಡ್ಕೊಂಡು ಇಲ್ಲಿ ನಮ್ಮ ಕನ್ನಡಿಗರಿಗೆ ಇವತ್ತು ಕೆಲಸ ಇಲ್ದಂಗೆ ಮಾಡ್ತಾ ಇದ್ದಾರೆ.
Two weeks last week
ಹಿಂದಿಯವ್ರನ್ನ ಕರ್ಕೊಂಬಂದು ತುಂಬ್ಕೊಂಡಿದ್ದಾರೆ. ಸುಮಾರು ಎಂಬತ್ತು ಪರ್ಸೆಂಟ್ ಜನ ಹಿಂದಿಯವರು ಇವತ್ತಿಲ್ಲಿ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಕಳಿಸಿರೋದು ಆಚೆ ಕೆಲಸ ಬರ್ರಿ ಅಂತ
ನಮ್ಮ ಕನ್ನಡಿಗರಿಗೆ ಕೆಲಸ ಇಲ್ಲ.
ಹಾಂ, ಇಲ್ಲಿವರೆಗೂ
ಅದರಿಂದ ನಮ್ಮ ಈ ಸಾಮಾಜಿಕ ಹೋರಾಟಗಾರರಾದ ವಕೀಲರಾದ ಪುಟ್ಟೇಗೌಡರು ಇದ್ರ ಬಗ್ಗೆ ನಾನು ಕ್ರಮ ತಗೊಂಡು ಇವ್ರ ಮೇಲೆ ಕೇಸ್ ಹಾಕಿ ನಾನು ಇದನ್ನು ಬರ್ ಭರವಸೆ ಕೊಟ್ಟಿದ್ದಾರೆ, ನಾನು ಮಾಡೇ ಮಾಡಿಕೊಡ್ತೀನಿ ಅಂತಂದು ಹೇಳಿ ಇವತ್ತು ಬಂದಿದ್ದಾರೆ.
ಟೂ ವೀಕ್ಸ್ ಡ್ಯೂಟಿಗೆ ಬಂದಿರೋರ್ನ ಒಳಗಡೆ ಯಾರು ಅಲೋ
ಭಾಳ ಅದ್ಭುತವಾದ ಧನ್ಯವಾದಗಳು ಅವರಿಗೆ. ನಾವು ಕನ್ನಡಿಗರು ಒಗ್ಗಟ್ಟಾಗಲಿಲ್ಲ ಅಂದರೆ ಬೇರೆ ಉತ್ತರ ಪ್ರದೇಶದವರೆಲ್ಲ ಬಂದು ಇಲ್ಲಿ ವಕ್ರಿಸ್ಕೊಂತಾರೆ.
ಹಾಕ್ಬಿಟ್ಟು ಏನಿದೆ ನೋಡಿ ಆಚೆ ಸ್ಟೇಷನ್.
ನಾವೆಲ್ಲ ಖಾಲಿ ಮಾಡ್ಕೊಂಡು ಎಲ್ಲಿಗಾರ ಬೇರೆ ದೇಶಕ್ಕೆ ಹೋಗ್ಬೇಕಾಗಿತ್ತೆ. ಹುಷಾರಾಗಿರಿ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಕೆಲಸ ಮಾಡಿ ಒಗ್ಗಟ್ಟಾದರೆ ನಮಗೆ ಇಲ್ಲಿ ಕರ್ನಾಟಕದಲ್ಲಿ ಉಳಿಯೋಕ್ಕೆ ಅವಕಾಶ ಇರುತ್ತೆ. ಇಲ್ಲಾಂದರೆ ಬಾಂಗ್ಲಾದೇಶದಿಂದನೋ ಇನ್ನೆಲ್ಲೋ ಉಗಾಂಡದಿಂದನೋ ಬಂದು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ. ಅದರಿಂದ ಎಚ್ಚರಿಕೆ ವಹಿಸಿ ಹುಷಾರಾಗ್ರಿ. ಪ್ರತಿಯೊಬ್ಬ ಕನ್ನಡಿಗನೂ ಹೇಳ್ತಾ ಇದ್ದೀನಿ, ಒಗ್ಗಟ್ಟಾಗಿ ಕೆಲಸಕ್ಕೆ ಬರ್ದವೆಲ್ಲ ಹೋರಾಟ ಮಾಡ್ಕೊಂಡು ಇವತ್ತು ಏತಾಂಡಿ ಕನ್ನಡ ಹೋರಾಟಗಾರರು, ಇವತ್ತು ಸೋಕಾಲ್ಡ್ ಕನ್ನಡ ಹೋರಾಟಗಾರರು ರೆಸಾರ್ಟ್ಗಳಲ್ಲಿ ಹೋಗಿ ಮಜಾ ಮಾಡ್ತಾ ಇದ್ದಾರೆ ಹೊರತು ಇಂಥ ಕಡೆ ಎಲ್ಲ ಬರೋದಿಲ್ಲ. ಈ ಮಟ್ಟಕ್ಕೆ ಇವತ್ತು ಕೆಲವರು ಅಧ್ಯಕ್ಷರುಗಳು ರೆಸಾರ್ಟಲ್ಲಿ ಹೋಗಿ ಮಜಾ ಮಾಡ್ತಾ ಇದ್ದಾರೆ, ಆದರೆ ಇಂಥ ಹೋರಾಟಕ್ಕೆ ಬರಲ್ಲ. ಅವ್ರಿಗೆ ಎಲ್ಲಿ ಪ್ರಚಾರ ಸಿಗುತ್ತೋ ಅಲ್ಲಿ ಮಾತ್ರ ಹೋರಾಟ ಮಾಡ್ತಾ ಇದ್ದಾರೆ. ನೋಡಿ, ಇದು ಕಣ್ಣಾರೆ ಇವತ್ತು ಸುಮಾರು ಮೂರು ತಿಂಗಳಿಂದ ಇವರು ಹೋರಾಟ ಮಾಡ್ತಾ ಇದ್ದಾರೆ, ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ನಮ್ಮ ಪುಟ್ಟೇಗೌಡ ಸಾಹೇಬರು ಬಂದಿದ್ದಾರೆ, ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ಮಾಡೇ ಮಾಡ್ತಾರಂತ ಒಂದು ಭರವಸೆ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದಕ್ಕೆ ಸಪೋರ್ಟ್ ಮಾಡಿ, ಇದು ಇಷ್ಟ ಆದರೆ ನಿಮಗೆ ಶೇರ್ ಮಾಡಿ. ಕನ್ನಡಿಗರು ಕರ್ನಾಟಕದಲ್ಲಿ ಇರಬೇಕು, ಕರ್ನಾಟಕದಲ್ಲಿ ಬೆಳಿಬೇಕು. ಮತ್ತು ಇವಾಗ ಏನು ಕಾರ್ಖಾನೆ.